ದೇವಶೆಟ್ಟಹಳ್ಳಿ ಕೆರೆ ಒತ್ತುವರಿ ತೆರವು ಮಾಡುವಲ್ಲಿ ವಿಳಂಬ, ಭೂಗಳ್ಳರೊಂದಿಗೆ ಅಧಿಕಾರಿಗಳು ಶಾಮೀಲಾಗಿರುವ ಶಂಕೆ, ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನ, 2 ದಿನ ಗಡುವು ಕೇಳಿದ ಅಧಿಕಾರಿಗಳು. ಮುಂದಾಲೋಚನೆಯಿಂದ ನಮ್ಮ ಪೂರ್ವಜರು ಪ್ರಾಣಿ ಪಕ್ಷಿಗಳ ಸಂಕುಲಕ್ಕೆ, ಮನುಕುಲಕ್ಕೆ, ನೀರಿನ ಅನುಕೂಲಕ್ಕಾಗಿ, ಪರಿಸರ ಸಂರಕ್ಷಣೆಗಾಗಿ, ಅಂತರ್ಜಲ ವೃದ್ಧಿಗಾಗಿ ಕೆರೆ, ಕುಂಟೆ, ಬಾವಿಗಳನ್ನು ಕಟ್ಟಿಸಿದರು. ಆದರೆ ಆಧುನಿಕತೆ, ನಗರೀಕರಣ ಮತ್ತು ಮನುಷ್ಯನ ದುರ್ಬುದ್ಧಿ, ಭೂಮಿಯ ಬೆಲೆ ಬಂಗಾರಕ್ಕಿಂತ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಭೂಗಳ್ಳರು, ಒತ್ತುವರಿದಾರರು ಕೆರೆ ಕುಂಟೆಗಳನ್ನೇ ನುಂಗಿ ಹಾಕುತ್ತಿರುವುದು ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ಇದಕ್ಕೆ ಪೂರಕವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ವಾಗಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೇವಶೆಟ್ಟಹಳ್ಳಿ ಗ್ರಾಮದ ಕೆರೆಯು ಇದಕ್ಕೇನು ಹೊರತಾಗಿಲ್ಲದೆ ಸಂಪೂರ್ಣವಾಗಿ ಕೆರೆಯೇ ಇಲ್ಲದಂತಾಗಿ ಮಾಯವಾಗಿತ್ತು. ಇದನ್ನು ರೈತರು ಒತ್ತುವರಿ ಮಾಡಿ ಬೇಸಾಯ ಮಾಡುತ್ತಿದ್ದರು. ಕೆಲವು ಭೂಗಳ್ಳರು ಕೂಡ ಇದರಲ್ಲಿ ಸೇರಿದ್ದರು. ಈ ದೃಶ್ಯದಲ್ಲಿ ಕಾಣುತ್ತಿರುವ ಜಮೀನು 4 ಎಕರೆ ದೇವಶೆಟ್ಟಹಳ್ಳಿಯ ಕೃಷ್ಣಪ್ಪ ಎಂಬುವರು ಒತ್ತುವರಿ ಮಾಡಿದ್ದು, ಇದನ್ನು ಅಧಿಕಾರಿಗಳು ತೆರವು ಮಾಡುವಲ್ಲಿ ವಿಳಂಬ ಮಾಡುತ್ತಿದ್ದಾರೆಂದು ಆಗ್ರಹಿಸಿ ಗ್ರಾಮಸ್ಥರು ಇಂದು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ದು, ಅಧಿಕಾರಿಗಳು 2 ದಿನದ ಗಡುವನ್ನು ಕೇಳಿದ್ದಾರೆ. ದೇವಶೆಟ್ಟಹಳ್ಳಿ ಕೆರೆಯಲ್ಲಿ ಸುಮಾರು 36 ಎಕರೆ 38 ಗುಂಟೆ ಜಮೀನು ಒತ್ತುವರಿಯಾಗಿ 25 ರೈತರು ಇದರಲ್ಲಿ ಬೇಸಾಯ ಮಾಡುತ್ತಿದ್ದರು. 2022ರಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಮಹೇಶ್ ಕುಮಾರ್ ಅವರು ಸರ್ಕಾರದ ಪರವಾಗಿ ಕೆರೆಯನ್ನು ಒತ್ತುವರಿ ತೆರವುಗೊಳಿಸಿ ಹದ್ದುಬಸ್ತು ಮಾಡಿದ್ದರು. ಆದರೆ ಇದೇ ಸರ್ವೆ ನಂಬರ್ನಲ್ಲಿ 4 ಎಕರೆ ಜಮೀನನ್ನು ಹೊಂದಿದ್ದ ಕೃಷ್ಣಪ್ಪನವರು ಹೈಕೋರ್ಟ್ನಿಂದ ಸ್ಟೇ ತಂದು ತೆರವು ಮಾಡಲು ಬಿಟ್ಟಿಲ್ಲ. ಆ ಸಂಬಂಧವಾಗಿ ಕೋರ್ಟ್ನಲ್ಲಿ ದಾವೆ ಹೂಡಲಾಗಿದ್ದು, ಇದುವರೆಗೂ ಕೂಡ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದೆ ಅಧಿಕಾರಿಗಳು ಜಾಣ ಕುರುಡನ್ನ ಪ್ರದರ್ಶಿಸುತ್ತಿರುವುದು ಇವರೇನಾದರೂ ಭೂಗಳರ ಜೊತೆಯಲ್ಲಿ ಶಾಮೀಲಾಗಿದ್ದಾರೆಂಬ ಶಂಕೆಯನ್ನು ವ್ಯಕ್ತಪಡಿಸಿ ಗ್ರಾಮಸ್ಥರು ಇಂದು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳ ಗೈರು ಹಾಜರಿಯಲ್ಲಿ ಉಳಿದ ಅಧಿಕಾರಿಗಳು 2 ದಿನದ ಗಡುವನ್ನು ಕೇಳಿದ್ದಾರೆ. ಗ್ರಾಮಸ್ಥರು ಮತ್ತು ಅಧಿಕಾರಿಗಳೊಂದಿಗೆ ಮಾತಿನ ಚಕಮಕಿ ನಡೆದು 20 ತಿಂಗಳ ಒಂದು ತಿಂಗಳಾದರೂ ಕೂಡ ಇದುವರೆಗೂ ಕೂಡ ಯಾವುದೇ ಕೋರ್ಟ್ನಲ್ಲಿ ಹಿಯರಿಂಗ್ ಆಗಿಲ್ಲ, ಯಾವುದೇ ನೋಟಿಸನ್ನು ಕೊಟ್ಟಿಲ್ಲ. ನಾವು ಕೂಡ ಸಾಕಷ್ಟು ಬಾರಿ ತಾಲೂಕು ಕಚೇರಿಗೆ ಅರ್ಜಿಗಳನ್ನು ಕೊಟ್ಟರೂ ಕೂಡ ಯಾವುದೇ ಪ್ರಯೋಜನವಾಗದೆ ಅರ್ಜಿಗಳು ಕಸದ ಬುಟ್ಟಿ ಸೇರುತ್ತಿವೆ ಎಂದು ಆರೋಪಿಸಿದ್ದಾರೆ. ಇನ್ನು ಕೋರ್ಟ್ನಲ್ಲಿರುವ 4 ಎಕರೆ ಜಮೀನಿಗೆ ಕೃಷ್ಣಪ್ಪನ ಬಳಿ ಯಾವುದೇ ದಾಖಲೆಗಳು ಕೂಡ ಇಲ್ಲ, ಪಹಣಿ ಕೂಡ ಇಲ್ಲ. ಆದರೂ ಕೂಡ ಕೋರ್ಟ್ಗೆ ತಪ್ಪು ಮಾಹಿತಿಯನ್ನು ನೀಡಿ ಕೇಸನ್ನು ಮುಂದಕ್ಕೆ ಎಳೆಯುತ್ತಿದ್ದಾರೆ. ದಯಮಾಡಿ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಶೀಘ್ರವಾಗಿ ಇದನ್ನು ಇತ್ಯರ್ಥಪಡಿಸಿ ಒತ್ತುವರಿಯಾಗಿರುವ ಜಮೀನನ್ನು ಕೆರೆಗೆ ಉಳಿಸಿಕೊಡಬೇಕು. ಅಲ್ಲದೆ ಹೋರಾಟ ಮಾಡಲು ಬಂದ ರೈತರ ಮೇಲೆ ಸುಳ್ಳು ದಾಖಲೆಗಳನ್ನು, ಎಫ್ಐಆರ್ಗಳನ್ನು ದಾಖಲಿಸುತ್ತಿದ್ದು ಎದುರಿಸುತ್ತಿದ್ದಾರೆ. ಈ ಬಗ್ಗೆ ಕೂಡ ಕ್ರಮವಹಿಸಿ ರಕ್ಷಣೆ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಹೋರಾಟಗಾರರಾದ ಸಂದೇಶ್ ಮತ್ತು ಗ್ರಾಮದ ಯುವ ಮುಖಂಡರಾದ ಸಂತೋಷ್ ಅವರು 2 ದಿನಗಳ ವಾಯ್ದೆಯನ್ನು ಪಡೆದಿದ್ದಾರೆ. ಒಂದು ವೇಳೆ ಅದರಲ್ಲಿ ಇತ್ಯರ್ಥ ಮಾಡದಿದ್ದರೆ ನಾವು ಕೆರೆಯ ಬಳಿ ಹಗಲು ರಾತ್ರಿ ಹೋರಾಟ ಮಾಡಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ.
ನಿಮಗೆ ಬರ್ದಿದ್ದಾನೆ, ಡೇಟ್ ಬರ್ದಿದ್ದಾನೆ, 21 ತಿಂಗಳು ಮಾಡಿದ್ದಾರೆ. ನಾವು ಹೇಳೋದು, ಇಲ್ಲಿ ಸರ್ಕಾರದ ಅಧಿಕಾರಿಗಳು ಯಾಕೆ ಮಾಡ್ತಾ ಇಲ್ಲ? ಆಗಲ್ಲ ಅಂದ್ರೆ ರೈಟಿಂಗ್ ಅಲ್ಲಿ ಬರ್ಕೊಡಿ, ನಾವೇ ನಡ್ಸ್ಕೊತೀವಿ.
ಇನ್ಯಾರ ಹತ್ರ ಹೋಗ್ಬೇಕು ಸರ್?
ಅಣ್ಣ, ಇದು
ಇನ್ಯಾರ ಹತ್ರ? 22 ಸೆಪ್ಟೆಂಬರ್ ಅಲ್ಲಿ ಸ್ಟೇ ಆಗಿರೋದು, 21 ತಿಂಗಳಾಗಿದೆ.
ಅಣ್ಣ, ಸರ್, ಈಗ ನಾಳೆ ಹೋರಾಟ ನಡೀಬಾರ್ದು ಅಂದ್ರೆ ನೋಡಿ ಸರ್, ಇಷ್ಟೇ ಸರ್ ವಿಚಾರ. ಈಗ ಇದು ಸರ್ಕಾರಿ ಕೆರೆ, ಇವನು 92 ಸರ್ಕಾರಿ ಕೆರೆ ನಮ್ದೇ, ಅದೇ ಕೆರೆನೇ ಇಲ್ಲ, ಪೂರ್ತಿ ಜಮೀನು ನಮ್ಮದೇ ಅಂತ ಹೇಳ್ಬಿಟ್ಟು ಅವನು ಹಣ ದಿಕ್ತಪ್ಪ ಕೆರೆ ಒತ್ತುವರಿ ಮಾಡ್ಕೊಂಡಿದ್ದಾನೆ ವ್ಯಕ್ತಿ. ಮರಗಳಿಗೂ ಇದು ಮಾಡಿರೋದ್ನ ಕರೆಕ್ಟು, ಇವರೇ ಬಂದು ಬೌಂಡ್ರಿ ಫಿಕ್ಸ್ ಮಾಡಿರೋದು ಕರೆಕ್ಟು, ಎಲ್ಲ ಕರೆಕ್ಟು. ಕೆರೆ ಒತ್ತುವರಿ ಮಾಡ್ಕೊಂಡಿರೋಂಥ ವ್ಯಕ್ತಿ ಮೇಲೆ ಕ್ರಿಮಿನಲ್ ಕೇಸ್ ಯಾಕೆ ಮಾಡಿಸಿಲ್ಲ ಇವರು? ಅದಕ್ಕೆ ಸಂಬಂಧಪಟ್ಟಂಗೆ ಯಾಕೆ ವರದಿ ಕೊಟ್ಟಿಲ್ಲ? ಇವರೇ ಪೊಲೀಸ್ ಸ್ಟೇಷನ್ಗೆ ಒಂದು ಕೊಡಿ ನೀವೀಗ ಸರ್, ದಯವಿಟ್ಟು ಪೊಲೀಸ್ ಸ್ಟೇಷನ್ ಕೊಡಿ ಸರ್, ನೀವು ಕ್ರಿಮಿನಲ್ ಕೇಸ್ ಮಾಡಂತ.
ನಮ್ಮ ಮೇಲೆ FIR ಮಾಡಿದ್ದಾರೆ ಈಗ ಕೊಡ.
ಶೆಟ್ಟಳ್ಳಿ ಗ್ರಾಮ, ಸರ್ವೆ ನಂಬರ್ 92 ಪೂರ್ತಿ ಕೆರೆ ಇದೆ, ಸರ್ಕಾರಿ ಜಾಗ. ಸರ್ವೆ ನಂಬರ್ 92 ಸರ್ಕಾರಿ ಜಾಗ ಅಲ್ಲ, ಕೆರೆ ಅಲ್ಲ, ಅದು ನಮ್ಮ ಜಮೀನು ಅಂತ ಹೇಳ್ಬಿಟ್ಟು ಅಕ್ರಮವಾಗಿ ಕೋರ್ಟ್ ದಿಕ್ತಪ್ಪಿಸಿ ಒಂದು ಸ್ಟೇ ತಗೊಂಡ್ಬಂದಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಿ ಅಧಿಕಾರಿಗಳು ಬಂದು ಇದು ಓನ್ ಲ್ಯಾಂಡ್ ಅಲ್ಲ, ಇದು ಸರ್ಕಾರಿ ಲ್ಯಾಂಡ್ ಅಂತ ಹೇಳ್ಬಿಟ್ಟು ಸರ್ಕಾರಿ ಸ್ಟೆಂಚೆಲ್ಲ ಹಾಕಿ ಸರ್ಕಾರಿ ಜಮೀನು ಉಳಿಸಿರ್ತಾರೆ. ಉಳಿಸಿರೋ ಸರ್ಕಾರಿ ಜಮೀನು ಕೂಡ ಮತ್ತೆ ದಾರಿ ಮಾಡಿಕೊಂಡು ಈಗ ಒತ್ತುವರಿ ಮಾಡಿಕೊಂಡು ನಮ್ಮನ್ನು ಯಾರೇನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಧಿಕಾರಿಗಳ ಮೇಲೇನೆ ದೌರ್ಜನ್ಯ ಮಾಡ್ತಾ ಇರೋದು. ಇದಕ್ಕೆ ಸಂಬಂಧಪಟ್ಟಂಗೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಆ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಬೇಕು, ಮತ್ತೆ ಏನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಇದನ್ನೆಲ್ಲ ತೆರವು ಮಾಡಬೇಕು ಅಂತ ತಹಸೀಲ್ದಾರ್ ಕಚೇರಿಗೆ ಬಂದಿದ್ದೀವಿ. ಅವರು ಇನ್ನೊಂದೆರಡು ದಿನ, ನಾಳೆ ನಾಳೆದು 2 ದಿನ ಟೈಮ್ ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆ 2 ದಿನದಲ್ಲಿ ಅವ್ರು ಮಾಡಿಲ್ಲ ಅಂದ್ರೆ ದೇವಶೆಟ್ಟಹಳ್ಳಿ ಗ್ರಾಮದಲ್ಲಿ ಕೆರೆ ಇರೋಂಥ ಸ್ಥಳದಲ್ಲಿ ಪೆಂಡಲ್ ಹಾಕೊಂಡು ಹಗಲು ಇರಳು ನಿರಂತರ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮುಖಾಂತರ ಹೇಳ್ತಾ ಇದೀವಿ ಸರ್.
ತಹಸೀಲ್ದಾರ್ ಸಾಹೇಬ್ರಿಗೆ ನಾವು ದೇವಶೆಟ್ಟಹಳ್ಳಿ ಗ್ರಾಮಸ್ಥರ ಮುಖಾಂತರ ಏನು ಮನವಿ, ನಮ್ಮ ಮನವಿ ಏನಂದರೆ, ಈಗ ಹೈಕೋರ್ಟ್ ಸ್ಟೇ ತಂದ್ರು ಇವರು ಕೃಷ್ಣಪ್ಪ ಅನ್ನೋರು 2022 ಜುಲೈಯಲ್ಲಿ. ಇಲ್ಲಿವರೆಗೂ 21 ತಿಂಗಳಾಗಿದೆ. ಕೇಸ್ ಸ್ಟೇಟಸ್ ಏನಾಗಿದೆ ಅಂತ ನಾವು ಕೇಳ್ತಾ ಇದೀವಿ ಅಷ್ಟೇ. ನೀವು ಕೇಸ್ಗೆ ಹೋಗ್ತೀರಾ, ಕನ್ಸರ್ನ್ ಯಾರೋ RI ಇಲ್ಲ ಕನ್ಸರ್ನ್ ತಹಸೀಲ್ದಾರ್ ಸಾಹೇಬ್ರು ಆಫೀಸ್ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಯಾರಿದಾರೋ ಅವ್ರು ಹೋಗಿ ಕೇಸ್ ಏನಾಗಿದೆ ಅಂತ ಇವ್ರು ಹೋಗೋಕ್ಕೆ ರೆಡಿ ಇಲ್ಲ ಅಂದರೆ 21 ತಿಂಗಳು ಬೇಕಾ ಸರ್? ಒಂದು ಏರಿಂಗ್ ತರೋಕ್ಕಾಗಲಿಲ್ಲ. ಈ ಹಿಂದೆ ಮಹೇಶ್ ಸರ್ ಇದ್ರು, ಅವ್ರು 2 ಏರಿಂಗ್ ತಂದರು, ಅದು ಡೇಟ್ಸ್ ಮುಂದೆ ಹೋಯ್ತು. ಅದಾದಮೇಲೆ ಎಲೆಕ್ಷನ್ಸ್ ಬಂತು, ಮತ್ತೆ ಅದು ಪೋಸ್ಟ್ಪೋನ್ಸ್ ಆಯಿತು ಎಲೆಕ್ಷನಿಂದ. ಅದಾದಮೇಲೆ ಸರ್ಕಾರಗಳು ಬಂದು, ಸರ್ಕಾರಗಳು ಬಂದಮೇಲೆ 21 ತಿಂಗಳಾಗಿದೆ. ಕೇಸ್ ಯಾಕೆ ಫಾಲೋ ಮಾಡ್ತಾ ಇಲ್ಲ? ಸಾರ್ವಜನಿಕರ ಹಿತಾಸಕ್ತಿ ಕನ್ಸರ್ನ್ ಆಫೀಸರ್ಸ್ ಯಾರಿದಾರೋ ಅದು ಕಾಪಾಡೋಂಥದ್ದು ಅದು ಅವರ ಕರ್ತವ್ಯ. ಇಲ್ಲಿ ಒಂದು ಫೇವರಾಗಿ ಕೆಲಸ ಕೆಲವು ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇಲ್ಲ, ಕೆಲವು ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಭೂಗಳ್ಳರೊಂದಿಗೆ ಶಾಮೀಲು, ಕೆಲವು ಅಧಿಕಾರಿಗಳು ಭೂಗಳ್ಳರೊಂದಿಗೆ ಶಾಮೀಲಾಗಿ ಅವ್ರ ಹತ್ರ ದುಡ್ಡು ತಗೊಂಡು 2 ವರ್ಷ ಮುಂದಕ್ಕೆ ಹಾಕೋರಪ್ಪ.
ಈಗ ಬಂದಿದ್ದೀವಿ, 2 ದಿನ ಟೈಮ್ ಕೇಳಿದ್ದಾರೆ. ಕೇಸ್ ಸ್ಟೇಟಸ್ ಏನಾಗಿದೆ ಎಲ್ಲ ನೋಡಿ ಹೇಳ್ತೀವಿ ಅಂತೇಳಿ. ಮತ್ತೆ 2 ದಿನ ಬಿಟ್ಟು ಬರ್ತೀವಿ. ನಮ್ಗೆ ಏನಿದೆಯೋ ಕೇಸ್. ಆಮೇಲೆ ಅಮಾಯಕರ ಮೇಲೆ ಸಣ್ಣ ಪುಟ್ಟ ಕೇಸುಗಳು ಬುಕ್ ಮಾಡಿ ಅವ್ರನ್ನ ಎದುರ್ಸಂಥದ್ದು, ಬೆದರ್ಸಂಥದ್ದು, ದೌರ್ಜನ್ಯಗಳು ಮಾಡ್ತಾ ಇದ್ದಾರೆ. ದೌರ್ಜನ್ಯ ಮಾಡಿದವ್ರ ಮೇಲೆ ಕೇಸ್ ಬುಕ್ ಆಗ್ತಾ ಇಲ್ಲ, ಮಾಡದಿದ್ದವ್ರ ಮೇಲೆ ಕೇಸ್ ಬುಕ್ ಆಗ್ತಾ ಇದೆ. ನೋಡೋಣ, 2 ದಿನ ಟೈಮ್ ಕೊಟ್ಟಿದ್ದಾರೆ ತಾಲೂಕು ಆಫೀಸ್ ಸಾಹೇಬರು, ತಹಸೀಲ್ದಾರ್ ಸಾಹೇಬ್ರ ಆಫೀಸಿಂದ. 2 ದಿನ ಬಿಟ್ಟು ಬರ್ತೀವಿ. ನೋಡೋಣ, ಮುಂದೆ ಅವ್ರು ಏನು ಹೇಳ್ತಾರೋ ಹೇಳಿ.
Thank you.